ನಗುವ ಮಗುವ ಮೊಗದ ಇವಳ ಹೆಸರು.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Kavitha Sridhar. Welcome to my vlog. ಇದು ನೋಡ್ತಿರುವಂಥದ್ದು ನಮ್ಮ ಮನೆ ದೇವರ ದೇವಸ್ಥಾನ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ತಾಯಿ ಮನೆ ದೇವರು ಮತ್ತು ನನ್ನ ಗಂಡನ ಮನೆ ದೇವರು ಎರಡು ಒಂದೇ. ಶ್ರೀ ಆದಿಚುಂಚನಗಿರಿ ಶ್ರೀ ಕಾಲಭೈರವ ಸನ್ನಿಧಾನನೇ ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಬೆಳ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿದ್ವಿ. ಬಟ್ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನಕ್ಕೆ ಸ್ಪೆಷಲಾಗಿ ತೋರಿಸ್ತೀನಿ ಅಂದರೆ, ಆ್ಯಕ್ಚುಲಿ ನಾವು ಹೋದ ದಿನ ಅಲ್ಲಿ ಬೆಳ್ಳಿ ರಥ ನಡೀತಿತ್ತು. ಆ ಆ ಬೆಳ್ಳಿ ರಥ ನಡೀತಿದ್ದಂತಹ ಪೂರ್ತಿ ವಿಡಿಯೋನ ನಾನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಆ್ಯಕ್ಚುಲಿ ನಾವು ಹೋಗೋಷ್ಟ್ರೊಳಗಡೆ ಮೊದಲನೇ ಪೂಜೆ ಮುಗ್ದೋಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಸ್ಲೋ ಆಗಿ ನಡೀತಾ ಇತ್ತು ನಿಧಾನಕ್ಕೆ. ನಾವು ಇದೇನು ಇಷ್ಟು ಹೊತ್ತಾದರೂ ನಡೀತಿದೆ ಅಂದ್ಕೊಂಡಾಗ ಅವತ್ತು ಆ ದಿನ ಬಂದು ಬೆಳ್ಳಿ ರಥೋತ್ಸವ ಇತ್ತು. ಸೊ ಅದ್ರ ವೀಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ನೋಡಿದ್ರೆ ನಿಮ್ಗೆ ಖುಷಿ ಆಗಬಹುದು ಅನ್ನೋದಕ್ಕೋಸ್ಕರ ಇದನ್ನು ನನ್ನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು. ನೋಡಿ, ಅಲ್ಲಿ ಮುಂದೆಗಡೆ ಸ್ವಾಮಿಗಳು ಬರ್ತಿದ್ದಾರೆ. ಸ್ವಾಮಿಗಳು ಕರೆದ ಕರೆದಾಗೆ ಆ ರಥ ಮುಂದಕ್ಕೆ ಬರುತ್ತೆ ನೋಡಿ. ಪ್ರತಿಯೊಂದು ದೇವಸ್ಥಾನಕ್ಕೂ ತನ್ನದೇ ಆದಂಥ ಒಂದು ವಿಶೇಷವಾದಂಥ ಇರುತ್ತೆ.
ಒಂದು ಶಕ್ತಿ.
ಅದೇ ರೀತಿ ಆ ದೇವಸ್ಥಾನದಲ್ಲಿ ಪ್ರತಿ ವಾರನೂ ಕೂಡ ಏನಾದರೂ ಒಂದು ಸೇವೆಗಳು ನಡೀತಿರುತ್ತೆ. ಬಟ್ ಆದರೆ ನಮಗೆ ಏನಪ್ಪ ಖುಷಿ ಅಂದರೆ, ನಮ್ಮನೆ ದೇವಸ್ಥಾನ ನಮ್ಮನೆ ದೇವ್ರ ದೇವಸ್ಥಾನದಲ್ಲಿ ಸಿಗುವಂಥ ಖುಷಿನೇ ಬೇರೆ ಥರ ಇರುತ್ತೆ. ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಕೂಡ ಆಗಲ್ಲ. ಯಾಕಂದರೆ ಬೇರೆ ದೇವಸ್ಥಾನಗಳು ಸ್ವಲ್ಪ ಅವು ನಮಗೆ ಮನಸ್ಸಿಗೆ ಹತ್ರ ಆಗಿರುತ್ತೆ, ಆದರೆ ಇದು ನಮ್ಮ ಜೀವನಕ್ಕೆ ಹತ್ರ ಆಗಿರುವಂತಹ ದೇವಸ್ಥಾನಗಳಾಗಿರುತ್ತೆ. ನಮ್ಮ ದೇ ಜೀವನದಲ್ಲಿ ನಡೆಯುವಂತಹ ಸಣ್ಣ ಪುಟ್ಟ ವಿಷಯಗಳಿಗೂ ನಾವು ಫಸ್ಟ್ ನೆನ್ಕೊಳ್ಳುವಂಥದ್ದು ನಮ್ಮ ಮನೆ ದೇವ್ರನ್ನೇ. ಸೊ ಅದರಿಂದಾಗಿ ನನಗೆ ನನಗೂ ತುಂಬಾ ಇಷ್ಟ. ಯಾಕಂದರೆ ಎರಡೂ ಕಡೆಯಿಂದ ನನಗೆ ಒಂದೇ ದೇವರಾಗಿರೋದ್ರಿಂದ ನಂಗೆ ತುಂಬಾ ಇಷ್ಟ. ನೋಡಿ, ಅದು ತೇರು ಬರುತ್ತೆ ಇವಾಗ ಮುಂದೆ, ದೇವರಿಗೆ ಈಡ್ಗ ಹಾಕಿ ಮುಂದೆ ಕರ್ಕೋತಾರೆ. ಈ ರೀತಿಯಾಗಿ ಆ ದೇವಸ್ಥಾನದಲ್ಲಿ ಈ ರಥೋತ್ಸವ ನಡೀತಾ ಇತ್ತು. ರಥೋತ್ಸವನ ನೋಡಿದ ನಂತರ ನಾವು ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಮೇಲ್ಗಡೆ ಇರುವಂತಹ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿಂದ ಮೇಲ್ಗಡೆ ಇನ್ನೂ ಒಂದು ದೇವಸ್ಥಾನ ಇದೆ, ಗವಿರಂಗಪ್ಪ ದೇವಸ್ಥಾನ. ಆದರೆ ನಮಗೆ ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ. ಇಬ್ಬರೇ ಇದ್ದಿದ್ದರಿಂದ ಬೆಳ ಬೆಳಗ್ಗೆ ಆಗೋದ್ರಿಂದ ನಮಗೆ ಸ್ವಲ್ಪ ಹತ್ತೋದಕ್ಕೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಹೋಗಲಿಲ್ಲ. ಅಲ್ಲಿಂದ ನಂತರ ಬಂದು ಅಲ್ಲಿಂದ ಕೆಳಗಡೆ ನಂದಿ ಇದೆ, ನಂದಿ ದೇವಸ್ಥಾನ ಇದೆ, ಮತ್ತು ಇನ್ನೊಂದು ಬಸವಣ್ಣನ ದೇವಸ್ಥಾನ ಇದೆ, ಅಲ್ಲಿಗೂ ಹೋದ್ವಿ. ಅಲ್ಲಿಂದ ಅಲ್ಲಿಗೆ ಬಂದು ನೆಕ್ಸ್ಟು ಅಲ್ಲಿ ಅದೆಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಮೆಟ್ಲು ಮೇಲೆ ಅಲ್ಲಿ ಪ್ರತಿಯೊಂದು ಹೊಸ ಜೋಡಿಗಳು ಬರ್ತಾವಲ್ಲ, ಅವನ್ನ ನೋಡೋದೇ ನಮಗೊಂಥರ ಖುಷಿ ಅನಿಸುತ್ತೆ. ನಮ್ಮ ಮನಸ್ಸಲ್ಲಿ ಏನೇ ಒಂದು ಗೊಂದಲಗಳಿರಬಹುದು, ಏನೋ ಒಂದು ಕಷ್ಟದ ಸಮಯ ಇರ್ಬೋದು, ಅದನ್ನೆಲ್ಲ ದೂರ ಮಾಡುವಂಥದ್ದು ನಮ್ಮ ಮನೆ ದೇವರೇನೆ ಅನ್ನೋದು ಒಂದು ಒಂದು ಭಕ್ತಿಯ ನಂಬಿಕೆ ಅಂತ ಅನ್ಬೋದು. ಆ ನಂಬಿಕೆನೇ ಇಟ್ಟು ನಾವು ಪ್ರತಿ ಸಲವೂ ಹೋಗ್ತೀವಿ. ನಮ್ಗೆ ಏನಾದರೂ ಸ್ವಲ್ಪ ಕಷ್ಟ ಅನ್ನಿಸ್ದಾಗಲೂ ಕೂಡ ನಾವು ಬೇರೆ ಏನು ನೆನ್ಕೋತೀವೋ ಬಿಡ್ತೀವೋ, ಫಸ್ಟ್ ನಮ್ಮ ಮನೆ ದೇವ್ರನ್ನ ನೆನ್ಕೊಂಡು ನಾವು ಅಲ್ಲಿಗೆ ಹೋಗ್ತೀವಿ. ಇದಾದ ನಂತರ ದೇವಸ್ಥಾನಕ್ಕೆ ಹೋಗಿ ಯಾವುದೇ ಪೂಜೆ ಮಾಡಿಸಿ ಏನೇ ಮಾಡಿಸಿದ್ರೂ ಪ್ರಸಾದನ ಸೇವನೆ ಮಾಡಿದ್ರೇ ನಾವು ಮಾಡಿದ್ದು ದೇವರಿಗೆ ಮೆಚ್ಚುಗೆ ಆಯ್ತೇನೋ, ಅದಕ್ಕೆ ನಮ್ಮ ಪ್ರಸಾದನ ದಯಪಾಲಿಸಿದ್ದಾನೆ ಅನ್ನೋದೊಂದು ನಂಬಿಕೆ. ಸೊ ಹೋದ್ವಿ, ಪ್ರಸಾದ ತಿಂದ್ವಿ. ಹೀಗಿತ್ತು ನಮ್ಮ ಮನೆ ದೇವರ ಸನ್ನಿಧಾನದ ವ್ಲಾಗ್. ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.